TMC ಅಂದ್ರೆ ಎಷ್ಟು ಗೊತ್ತಾ? ಬೆಂಗಳೂರಿಗೆ 6 ತಿಂಗಳು ನೀರು ಬರ್ತೈತೆ. 6 ತಿಂಗಳು ಸಫಿಶಿಯಂಟ್ ವಾಟರ್ ಬೆಂಗಳೂರಿಗೆ 5 TMC ನೀರು. ನಮಗೆ ಬೇಕಾಗಿರೋದೇ 13 TMC ಇಡೀ ವರ್ಷಕ್ಕೆ. 5 TMC ನೀರು ಬಿಟ್ಬಿಟ್ರು. ಈಗ KRS ಖಾಲಿ ಔಟಿದೆ. ಅಲ್ಲಿ ದೇವಸ್ಥಾನ ಎಲ್ಲ ಕಾಣ್ತಾ ಐತೆ, ಮೀನುಗಳೆಲ್ಲ ಸತ್ತೋಗ್ತಾ ಇದೆ. ಮಂಡ್ಯಾಗೂ ಗಲಾಟೆ ಮಾಡ್ತಾವ್ರೆ, ನಮಗೆ ನೀರು ಬೇಕು ಕಬ್ಬಿಗೆ ಅಂತ. ಅವ್ರಿಗೂ ನೀರಿಲ್ಲ, ಮೈಸೂರಿಗೂ ಕುಡಿಯಕ್ಕೆ ನೀರಿಲ್ಲ, ಬೆಂಗಳೂರಿಗೆ ಈ ಮಳೆ ಬರ್ದಿರ ಎಲ್ಲ ಬೋರ್ವೆಲ್ಗಳೆಲ್ಲ ಡ್ರೈ ಆಗೋಗ್ಬಿಟ್ಟವೆ. ಆಗೈತಾ? ಯಾರಿಂದ ಡ್ರೈ ಆಗಿರೋದು? ಇವರಿಂದ ತಾನೆ. ಕಾವೇರಿ ಸರಿಯಾಗಿ ನಮ್ಗೆ ನೀರು ಇದ್ದಿದ್ರೆ 5 TMC ನೀರು, ಇವತ್ತು ನಮಗೆ ನೀರು ಸಫಿಶಿಯಂಟ್ ಬರ್ತಾ ಇತ್ತು. ನೀರನ್ನು ಬಿಟ್ಬಿಟ್ಟು ಈಗ ನಮಗೆ ನೀರಿಲ್ಲ ನೀರಿಲ್ಲ ಅಂತ ಹೇಳಿದ್ರೆ ಏನ್ ಹೇಳ್ಬೇಕು ನಾವು ಅವ್ರಿಗೆ? ಏನ್ ಹೇಳ್ಬೇಕಪ್ಪ? ನೀರ್ ಬಿಟ್ಟೋರ್ ನೀವು, ಇದ್ದಿದ್ ನೀರ್ನ, ಅದು ನಮ್ಮ ನೀರ್ನ, KRS ನಮ್ಮ ಕೃಷ್ಣರಾಜೇಂದ್ರ ಒಡೆಯವ್ರು ಕಟ್ಟಿದ್ದು, ವಿಶ್ವೇಶ್ವರಯ್ಯ ಕಟ್ಟಿದ್ದು, ನಮ್ಮ ನೀರ್ನ ನೀವು ಅವ್ರಿಗೆ ಬಿಟ್ಬಿಟ್ಟು, ಕೋರ್ಟಲ್ಲಿ ಸರಿಯಾಗಿ ವಾದ ಮಾಡದೆ ಬಿಟ್ಟುಬಿಟ್ಟು ಈಗ ನೀರಿಲ್ಲ ನೀರಿಲ್ಲ ಅಂದ್ರೆ ಕಾಂಗ್ರೆಸ್ ಅವ್ರಿಗೆ ಏನ್ ಹೇಳ್ಬೇಕು? ಓಟಿಲ್ಲ ಓಟಿಲ್ಲ ಅಂತ ಹೇಳ್ಬೇಕು. ಕರೆಕ್ಟಾ? ಹೇಳು ಕರೆಕ್ಟಾಗಿ, ಅದೇನೋ ಹೇಳ್ದಲ್ಲ ಹೇಳು. ನಿಮ್ ನೀರು ಕೊಟ್ಟಿಲ್ಲ ಅಂದ್ರೆ ಓಟಿಲ್ಲ ಅಂತ ಹೇಳ್ಬೇಕು. ಆ ಪರಿಸ್ಥಿತಿಗೆ ಇವತ್ತು ಬೆಂಗಳೂರನ್ನ ತಂದಿಟ್ಟಿದ್ರು. ಒಂದೊಂದು ಟ್ಯಾಂಕರ್ಗಳು ನೀರು ತಗೊಬೇಕಾದ್ರೆ ಮೊದಲು 500 ರೂಪಾಯಿ ಹಾಕ್ತಾ ಇದ್ರು, ಈಗ 2000 ರೂಪಾಯಿ ಹೇಳ್ತಾರೆ. ಅದು ಎಲ್ಲಿಂದ ನೀರು
Ayodhyaಗೆ ಹೋಗ್ಬೇಕು ಅಂತ ಯಾರ್ಯಾರು ಇದೀರಿ, ಯಾರ್ಯಾರು ಯಾವ ದಿನ ಯಾವ ತಿಂಗಳಲ್ಲಿ ಹೋಗ್ಬೇಕು ಅಂತ ಇಷ್ಟಪಡ್ತೀರಿ, ಇಲ್ಲಿ ನಮ್ಮ ಆಫೀಸಲ್ಲಿ ಬರ್ಸ್ರಿ. Ayodhya ಕಳಿಸುವಂತ ಕೆಲಸ ನಾನು ಮಾಡ್ತೀನಿ. ನೀವೇ ಡೇಟ್ ಹೇಳಬೇಕು, ಯಾವ ತಿಂಗಳಲ್ಲಿ ಯಾವ ಡೇಟು. ಆದ್ರೆ ನೋಡಿಕೊಂಡು ಒಂದೊಂದು ಸಾರಿಗೆ ಒಂದು 500 ಜನನ್ನ 1000 ಜನ ನಾನು ಕಳಿಸ್ತೀನಿ. 500 1000 ಜನ Ayodhyaಗೆ.
ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಬೆಂಗಳೂರು.